ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನ ಕರ್ಮನ ನ ಪ್ರಜೆಯ ನ ಧನೇನ ತ್ಯಾಗೇನೈಕ್ಯೆ ಅಮೃತತ್ವ ಮಾನಸೋಹು ಅಂಥೇಳಿ ಒಂದು ಶ್ರುತಿ ಹೇಳ್ತೈತಿ. ಇಲ್ಲಿ ನಮಗೆ ಅಮೃತತ್ವ ಅಂದ್ರೆ ಮೋಕ್ಷ ಸಿಗಬೇಕಂದ್ರೆ ನಮ್ಮ ಕರ್ಮದಿಂದ ಅಲ್ಲ, ಮತ್ತು ಯಾವುದೋ ಒಂದು ಜನರಿಂದ ಅಲ್ಲ, ಅಥವಾ ಸಂಪತ್ತಿನಿಂದನೂ ಅಲ್ಲ. ನಮಗೆ ಈ ಒಂದು ಅಮೃತತ್ವ ಸಿಗಬೇಕಪ್ಪ ಅಂದ್ರೆ ಕೇವಲ ತ್ಯಾಗದಿಂದ ಮಾತ್ರ ಬರ್ತೈತೆ ನೋಡ್ರಿ. ತ್ಯಾಗ ಬುದ್ಧಿ ಬೇಕು. ನಾವೆಲ್ಲ ಏನು ಮಾಡಾಕತ್ತೀವಪ್ಪ ಅಂದ್ರೆ ಮೋಹಿತರಾಗಿ ಕೂಡಿಸೋದ್ರೊಳಗೆ ನಮ್ಮ ಕಾಲವನ್ನು ಕಳೆಯಕತ್ತೀವಿ. ಕೂಡಿಸೋದ್ರಿಂದ ಮೋಕ್ಷವಿಲ್ಲ, ತ್ಯಾಗದಿಂದ ಮೋಕ್ಷ ಐತಿ. ಇಷ್ಟು ಮನುಷ್ಯನ್ಯಾಗ ಗಟ್ಟಿ ತಿಳ್ಕೊಳ್ಳೋದ್ರಿ. ಏನು ತ್ಯಾಗ ಮಾಡಬೇಕು? ನಮ್ಮೊಳಗಿದ್ದಂತಹ ದುಷ್ಟ ಗುಣಗಳನ್ನು, ದುಷ್ಟ ಚಟಗಳನ್ನು, ಇನ್ನೊಬ್ಬರನ್ನು ನಿಂದಾ ಮಾಡೋದನ್ನು, ಇನ್ನೊಬ್ಬರನ್ನು ಬೈಯೋದನ್ನು, ಇನ್ನೊಬ್ಬರನ್ನು ಅಪಹಾಸ್ಯ ಮಾಡೋದನ್ನು, ಇವುಗಳನ್ನು ತ್ಯಾಗ ಮಾಡೋದ್ರಿ. ಕೆಟ್ಟ ಗುಣಗಳನ್ನು ತ್ಯಾಗ ಮಾಡೋದು. ಮತ್ತು ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಇದ್ದಂಥದನ್ನು ಇಟ್ಕೊಂಡು ನಮಗೆ ಅವಶ್ಯ ಇಲ್ಲ ಅಂತ ಗೊತ್ತಾತಂದ್ರೆ ಅದನ್ನು ಇಲ್ಲದವರಿಗೆ ಕೊಡೋದೈತ್ಲ, ಇದು ತ್ಯಾಗ. ಎಷ್ಟು ಕೂಡಿಸಿ ಇಟ್ಕೊಂಡ್ರೂ ಸಹಿತ ಯಾವುದೂ ನಮ್ಮ ಜೊತೆ ಬರೋದಿಲ್ಲ. ಅಂದಮೇಲೆ ಈ ಕೂಡಿಸುವಂತಹ ಗುಣ ನಮಗೆ ಯಾಕೆ ಬಂತು? ಇದರಿಂದ ಬಂಧನ ಆಗ್ತೈತಿ ಹೊರತಾಗಿ ಮೋಕ್ಷ ಆಗುವುದಿಲ್ಲ ಅಂತ ಈ ಒಂದು ಶ್ರುತಿ ವಾಕ್ಯ ಸಾರಿ ಹೇಳ್ತೈತಿ. ಅದಕ್ಕಾಗಿ ಬಸವಣ್ಣನವರು ಭಾಳ ಚಂದ ಹೇಳಿದರು. ಸಂಪದದೋಳು ಒಂದರಿಯ, ಸಿರಿಯೋಳು ಒಂದೆಳೆಯ, ಅನ್ನದೋಳು ಒಂದಗುಳ, ಇಂದಿಂಗೆ ನಾಳೆಂಗೆ ಬೇಕೆಂದೆನಾದೊಡೆ, ನಿಮ್ಮ ಮೇಲಾನೆ ನಿಮ್ಮ ಪುರಾತನರ ಮೇಲಾನೆ ಕೂಡಲ ಸಂಗಮ ದೇವ ಅಂತ ಎಷ್ಟು ಚಂದ ಹೇಳಿದರು.
ನನಗೇನಾದರೆ ಬೇಕಾಕೈತಂಥೇಳಿ ಒಂದಿಷ್ಟು ಆಸ್ತಿ ಅಂತಸ್ತು ಮಾಡಿನಿಪ್ಪ ಅಂದ್ರೆ, ಸ್ವಲ್ಪ ಏನಾರ ಉಪಯೋಗ ಆದಿತ್ತಂತ ಹೇಳ್ಕಾರ ಬಂಗಾರ ಬೆಳ್ಳಿ ಇಟ್ಕೊಂಡಿಪ್ಪ ಅಂದ್ರೆ, ನಾಳೆ ಉಣ್ಣಾಕ ಬರ್ತೈತಂತ ಹೇಳ್ಕಾರ ಮಾಡಿದ ಅನ್ನ ಸಹಿತ ಇಟ್ಕೊಂಡಿಪ್ಪ ಅಂದ್ರೆ ನಿನ್ನ ಮ್ಯಾಲ ಆನೆಯಪ್ಪ ಅಂತ ಹೇಳಿದ್ರು ನೋಡ್ರಿ. ಅಂದ್ರೆ ಎಷ್ಟೊಂದು ದಾಸೋಹ ಸ್ವಭಾವ ಅಂತ. ಪರಮಾತ್ಮ ತಮಗೆ ಕೊಟ್ಟಿದ್ರೊಳಗೆ ಹಂಚಿಕೊಂಡು ತಿನ್ನೋದು. ಈ ಹಂಚಿಕೊಂಡು ತಿನ್ನೋದು ಇನ್ನೊಂದು ಅರ್ಥನ ತ್ಯಾಗ. ಈ ತ್ಯಾಗ ಬುದ್ಧಿ ನಮಗೆ ಬರವಲ್ತು. ಸ್ವಲ್ಪ ತ್ಯಾಗ ಮಾಡಪ್ಪ, ನಿನಗೆ ಮೋಕ್ಷ ಸಿಗತೈತಿ ಅಂತ ನಮಗೆ ತಿಳಿಸಿ ಹೇಳಾಕ ಕೈಲಾಸವನ್ನು ತೊರೆದು ದೇವತೆಗಳನ್ನು ವಂಚಿಸಿ ನರದೇಹವನ್ನು ಧಾರಣೆ ಮಾಡಿ ಸಾಕ್ಷಾತ್ ಶಿವ ಭೂಮಿಗೆ ಇಳಿದ. ಅವನನ್ನು ಏನಂತ ಕರೆದಿವಪ್ಪ ಅಂದ್ರೆ ಸಿದ್ಧಾರೂಢ ಅಂತ ಕರೆದ್ವಿ. ಸದ್ಗುರು ಸಿದ್ಧಾರೂಢರಂದ್ರೆ ಪ್ರತ್ಯಕ್ಷ ಶಿವನ ಅವತಾರಿಗಳವರು. ಸಾಕ್ಷಾತ್ ಶಿವಾನನ ನರದೇಹವನ್ನು ಧಾರಣೆ ಮಾಡಿ ಭೂಮಿಗೆ ಅವರ ರೂಪದಿಂದ ಇಳಿದಿದ್ದ ಸಿದ್ಧಾರೂಢಪ್ಪಗಳು. ಎಷ್ಟೊಂದು ಮಹಿಮಾನ್ವಿತರು ಅಂತ. ಒಂದು ಸಾರಿ ಏನಾಗಿರ್ತೈತಂದ್ರೆ, ಸಂಚಾರ ಮಾಡ್ಕೋತ ಬರುವಾಗ ಬರೀ ಒಂದು ಲಂಗೋಟಿ ಮ್ಯಾಲ ಬಡುಕನ ಶರೀರ ದಿನಕ್ಕೆ 50 ಕಿಲೋಮೀಟ್ರ್, 60 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಗಂಟ್ಲೆ ನಡೆದು ಬಿಡ್ತಿದ್ರು. ಒಂದು ಸಾರಿ ನಡ್ಕೋತ ಹೋಗುವಾಗ ಬ್ಯಾಸ್ಗಿ ದಿವಸ ಒಂದು ಮಾವಿನ ತೋಟ, ರಸ್ತೆ ಕಚ್ಚ ಒಂದು ಮಾವಿನ ಗಿಡ ಇತ್ತು. ಮಾವಿನ ಫಲನೂ ಆಗಿದ್ದು ಅದರೊಳಗೆ. ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡ್ರೆ ಆತು ಅಂತ ಹೇಳಿ ಸಿದ್ಧಾರೂಢ ಅಪ್ಪಗಳು ಆ ಮಾವಿನ ಹಣ್ಣಿನ ಗಿಡದ ನೆರಳಿಗೆ ಕುಂತರು. ಆ ಮಾವಿನ ಗಿಡ ಸಂತೋಷಪಟ್ಟಿತ್ತಂತ.
ನಾಯಿ ಈ ವೃಕ್ಷ ಜನ್ಮವನ್ನು ತಾಳಿದ್ರೂ ಸಹಿತ ನಾ ಧನ್ಯನಾದೆ, ಯಾಕಂದ್ರೆ ನನ್ನ ನೆರಳಿಗೆ ಸಾಕ್ಷಾತ್ ಪರಮೇಶ್ವರ ಬಂದು ಕುಂತ ಅಂಥೇಳಿ ಆ ಮಾವಿನ ಗಿಡ ಸಂತೋಷಪಟ್ಟಿತ್ತಂತ ಹೇಳ್ತಾರೆ. ಸಾಕ್ಷಾತ್ ಪರಮಾತ್ಮ ಬಂದಾನ, ಇವನ ಸೇವಾ ನನಗೆ ಏನು ಮಾಡಬಹುದು ಅಂತ ವಿಚಾರ ಮಾಡಿ ಒಂದು ಮಾವಿನ ಹಣ್ಣನ್ನು ಆ ಮಾವಿನ ಗಿಡ ಉದುರಿಸ್ತಂತ ನೋಡ್ರಿ. ಸಿದ್ಧಾರೂಢರ ಹಂತಕ್ಕೆ ಬಿತ್ತ ಮಾವಿನ ಹಣ್ಣು. ಸಿದ್ಧಾರೂಢರು ಅದೆಂಥ ಪುಣ್ಯವಂತ ವೃಕ್ಷನಪ್ಪ ನೀನು, ಯಾವ ಜನ್ಮದೊಳಗೆ ನನ್ನ ತಾಯಿಯಾಗಿದ್ದು ಯಾರಿಗೆ ಗೊತ್ತ, ಬಿಸಿಲೊಳಗೆ ಬಳಲಿ ಬಂದಂಥ ನನಗೆ ನೆರಳನ್ನು ಕೊಟ್ಟು, ಹಸಿದಿರುವಂಥ ನನಗೆ ಫಲವನ್ನು ಕೊಟ್ಟು, ನಿನ್ನ ಪರೋಪಕಾರ ಬುದ್ಧಿ ಮನುಷ್ಯರಿಗೆ ಬಂದ್ರೆ ಇದು ಭೂಮಿ ಭೂಮಿಯಾಗಿ ಉಳಿದಿಲ್ಲಪ್ಪ, ಸ್ವರ್ಗವಾಗತೈತಿ ಅಂಥೇಳಿ ಸಿದ್ಧಾರೂಢರು ಆ ಮಾವಿನ ಗಿಡವನ್ನು ಕುರಿತು ಉದ್ಗಾರ ತೆಗೆದಿದ್ರಂತ. ಆ ಪಕ್ವವಾದಂಥ ಮಾವಿನ ಹಣ್ಣನ್ನು ಕೈಯಾಗಿ ಹಿಡಿದಾರ. ಆ ಮಾವಿನ ತೋಟದ ಮಾಲೀಕ ದೊಡ್ಡ ಶ್ರೀಮಂತ ಅವ ಬಂದು ಸಿದ್ಧಾರೂಢರನ್ನ ಸಿಕ್ಕಾಪಟ್ಟಿ ಬೈಯಾಕತ್ತ. ಇದೇ ನಿಮ್ಮ ಅಪ್ಪನ ತ್ವಾಟ ಅಂತ ಮಾಡಿದೇನ, ನಂದು ತ್ವಾಟ ಇದು, ಇಡೀ ಊರಿಗೆನ ಶ್ರೀಮಂತನ, ಸುತ್ತಲೂ 50 ಹಳ್ಳಿಗಳು ನನಗೆ ಹೆದರ್ತಾವೆ, ನಾನು ಪೈಲ್ವಾನಂದವ. ಸಿದ್ಧಾರೂಢರಂದರು, ನೀನು ಪೈಲ್ವಾನ ನಾನು ಪೈಲ್ವಾನನ ಬಿಡಂದ್ರು ಇವರು. ಅಷ್ಟು ಅನ್ಕೂಡದಲ್ಲಿ ದಾರಿಲಿ ಹೋಗೋರು ಅಲ್ಲೇ ಇಲ್ಲಿ ಇದ್ದವರು ಅವರು ಬಂದು ನೋಡಾಕತ್ತಿದ್ರು ಏನು ನಡೆದೈತೆ ಅಂಥೇಳಿ. ಪೈಲ್ವಾನಂದ ಎಷ್ಟೋ ಅಹಂಕಾರ ಇರಬಹುದು, ಕಡ್ಡಿ ಪೈಲ್ವಾನ್ ಅದಾನ, ಹೊಟ್ಯಾಗಿನಿಂದ ಬೆನ್ನಾಗಿನ ಹುರಿ ಕಾಣಿಸ್ತತಿ, ಹೋಗಿ ಹತ್ತೈತಿ ಹಿಂದೆ ಹೊಟ್ಟಿ, ನನಗೆ ಎದುರು ವಾದಿಸ್ತಾನಲ್ಲ ಇವ ಅಂತ ಹೇಳಿ ಮತ್ತಷ್ಟು ಸಿಟ್ಟಾದ. ನೀ ಪೈಲ್ವಾನ್ ಅದಿಯಾ, ಎಂಥ ಪೈಲ್ವಾನ್ ಅದಿ ನೋಡೇ ಬಿಡ್ತಾನೆ ಬಾ, ಒಂದು ಕೈ ನಿನ್ನ ಕೈಕಾಲ ಮುರಿದೇ ಬಿಡ್ತೇನೆ ಅಂದ. ಸಿದ್ಧಾರೂಢರು ಸ್ಮಿತ ಹಾಸ್ಯರಾಗಿದ್ದಾರೆ. ಅಲ್ಲಿದ್ದ ಜನ ಹೇಳಾಕತ್ತಾರೆ ಏನಂದ್ರೆ, ನೋಡಪ್ಪ ಕಾನಾಕ ಕಡ್ಡಿ ಪೈಲ್ವಾನ್ ಅದಿ, ಇವ್ರ ಜೋಡಿ ಏನು ಕುಸ್ತಿ ಹಿಡಿತಿ, ತಪ್ಪಾತಂತಂದು ಬಿಡು ಅಂದ್ರೆ ಅವ್ರು ಅಲ್ಲಿ ಜನ. ಸಿದ್ಧಾರೂಢರು ಹೇಳ್ತಾರೆ, ನಾ ಏನು ತಪ್ಪ ಮಾಡಿಲ್ಲ ಅಂದಮೇಲೆ ತಪ್ಪಾಗೈತೆ ಅಂತ ಯಾಕೆ ಹೇಳಲಿ ಅಂದ್ರೆ ಅವ್ರು. ಬಂದ ಬಿಡಪ್ಪ ಕುಸ್ತಿ ಹಿಡಿನು ಅಂದ್ರೆ ಸಿದ್ಧಾರೂಢರು. ಆವಾಗ ಪೈಲ್ವಾನ್ ಏನಂತಾನ, ಕುಸ್ತಿ ಹಿಡಿತೀನಿ, ನಾ ಒಂದು ವೇಳೆ ಸೋತ್ನಿ ಅಂದ್ರೆ ನೀ ಏನು ಹೇಳ್ತೀಯೋ ಅದನ್ನು ನಾ ಕೇಳ್ತೀನಿ, ನೀ ಸೋತಿ ಅಂದ್ರೆ ಸಾಯೋ ಮಠ ನನ್ನ ಆಳಾಗಿ ಉಳಿಬೇಕು ಅಂತಂದ ಪೈಲ್ವಾನ. ಆತಂದ್ರೆ ಸಿದ್ಧಾರೂಢರು. ಸಿದ್ಧಾರೂಢರನ್ನ ಎತ್ತಿ ಒಗಿಬೇಕಂತ ಹೇಳ್ಕರ ಪೈಲ್ವಾನ ಯಾವಾಗ ಸಿದ್ಧಾರೂಢರ ಅಂತೇಕ ಕೈ ಹಾಕಿದ, ಅವನಕ್ಕಿಂತ ಮೊದಲು ಎತ್ತರನ ಮೈಯ ಸಿದ್ಧಾರೂಢರದು ಒಂದು ಕೈ ತೊಡಿಗೆ ಇನ್ನೊಂದು ಕೈ ಕುತ್ತಿಗೆಗೆ ಹಾಕಿ ಎತ್ತಿ ಬಿಟ್ರು ನೋಡ್ರಿ ಸಿದ್ಧಾರೂಢರು. ಎತ್ತಿ ಹಪ್ಪಳಿಸ್ಬಿಟ್ರು ನೆಲಕ್ಕೆ. ಅಂಗಾತ ಬಿದ್ದ ಪೈಲ್ವಾನ. ಮತ್ತು ಎದ್ದ ಸಿದ್ಧಾರೂಢರನ್ನ ಹೊಡ್ಯಾಕ ಹೊಂಟ, ಮತ್ತೊಮ್ಮೆ ಎತ್ತಿ ಹಾಕಿದರು. ಅಷ್ಟನುಗುಡ್ದ ಅಲ್ಲಿದ್ದಂತಹ ಜನರಿಗೆ ಪೈಲ್ವಾನಗ ಗೊತ್ತಾತು, ಕಣ್ಣಿಗೆ ಕಂಡಂಗ ಒಳಗ ಇಲ್ಲ, ಇವ ನಿಶ್ಚಿತವಾಗಲೂ ಮಹಾತ್ಮನದಾನಂಥೇಳಿ ತಿಳಿದು ಆ ಪೈಲ್ವಾನ ಸಿದ್ಧಾರೂಢರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದ. ಕ್ಷಮಾ ಮಾಡು ಸದ್ಗುರುನಾಥ ಅಂದ. ನೀವು ಏನು ಹೇಳ್ತಿರೋ ಅದನ್ನು ಕೊಡ್ತೀನಿ, ಅರ್ಧ ಮಾವಿನ ತೋಟವನ್ನು ನಿಮ್ಮ ಹೆಸರಲ್ಲಿ ಬರಿತೇನಂದ. ಸಿದ್ಧಾರೂಢರಂದರು, ನಾ ಏನು ಮಾಡೋದನಪ್ಪ ಮಾವಿನ ತೋಟ ಇಟ್ಕೊಂಡು, ನೀನ ಒಂದು ಕೆಲಸ ಮಾಡು, ಏನಂದ್ರೆ ಪ್ರತಿ ವರ್ಷ ನಿನಗೇನು ಹಣ್ಣು ಬರ್ತಾವೋ ಅದರೊಳಗೆ ಅರ್ಧ ಹಣ್ಣನ್ನು ಇಲ್ಲಿ ದಾರಿ ಒಳಗೆ ಹೋಗುವಂಥ ಯಾತ್ರಿಕರಿಗೆ ಹಂಚಪ್ಪ. ಅರ್ಧ ತೋಟ ಹೆಂಗಿದ್ರು ನಂದಂದಿದಿ, ನನ್ನ ಪಾಲಿಗೆ ಬಂದಿದ್ದ ಹಣ್ಣು ಇವರಿಗೆ ಹಂಚು ಅಂತ ಹೇಳಿಕ್ಯಾರ. ಆಶೀರ್ವಾದ ಮಾಡಿ ಹೋದಂಥ ನಿಜವಾದ ತ್ಯಾಗಿಗಳು, ಶಿವನ ಅವತಾರಿಗಳು ಸಿದ್ಧಾರೂಢ ಅಪ್ಪನವರು. ಒಮ್ಮೆ ಮುಂಬೈದಿಂದ ಪಾರ್ಸಿ ಭಕ್ತ ಬರಾಕತ್ತಿದ್ದ ಸಿದ್ಧಾರೂಢ ದರ್ಶನಕ್ಕಂತೇಳಿ ಹುಬ್ಬಳ್ಳಿಗೆ.
ಸಿದ್ಧಾರೂಢರು ಕೈಲಾಸ ಮಂಟಪದ ಎದುರಿಗೆ ಇನ್ನೂ ಕಟ್ಟಡ ನಡೆದಿತ್ತು. ಆ ಗಾಳಿ ಗಿಡದ ಬುಡಕ್ಕೆ ಬೆತ್ತದ ಕುರ್ಚಿ ಮೇಲೆ ಕುಂತಿದ್ರು. ಅಲ್ಲೇ ಒಂದು ಪರ್ಶಿ ಕಲ್ಲ, ಆ ಪರ್ಶಿ ಕಲ್ಲಿನ ಮೇಲೆ ಒಂದು ಕರಿ ಇದ್ಲಿ ತಗೊಂಡ ಈಶ್ವರಲಿಂಗವನ್ನು ಬಿಡಿಸಾಕತ್ತಿದ್ರು ಅವರು, ಚಿತ್ರ ತೆಗಿಯಾಕತ್ತಿದ್ರು. ಪಾರ್ಸಿ ಭಕ್ತ ಬಂದ ಸಿದ್ಧಾರೂಢರ ಮುಂದೆ ನಿಂತ. ಪಾರ್ಸಿ ಭಕ್ತ, ಪಾರ್ಸಿ ಜನ ಯಾವಾಗಲೂ ಅಗ್ನಿಯನ್ನು ಆರಾಧನೆ ಮಾಡ್ತಾರೆ, ಅಗ್ನಿಯನ್ನು ಆರಾಧನೆ ಮಾಡ್ತಾರೆ. ಮನುಷ್ಯನಾಗ ಅಂತಿದ್ದ, ಅಗ್ನಿಯನ್ನು ಆರಾಧನೆ ಮಾಡುವಂಥ ನಾನು ಸಿದ್ಧಾರೂಢ ಅನ್ನುವಂಥ ಒಬ್ಬ ಮನುಷ್ಯನನ್ನು ಭೇಟಿಯಾಗಕ್ಕೆ ಹೊಂಟಿಲ್ಲ ಅಂತ ಮನುಷ್ಯನಾಗ ಬಂದಿತ್ತು ನಾವು. ಅಷ್ಟೊತ್ತಿಗೆ ಆ ಬರೋದಕ್ಕೆ ಸಿದ್ಧಾರೂಢರು ಆ ಒಂದು ಪರ್ಶಿ ಕಲ್ಲಿನ ಮ್ಯಾಲೆ ಇದ್ಲಿಲೆ ಶಿವಲಿಂಗವನ್ನು ತೆಗೆಯೋದಕ್ಕೆ ಸಮ ಆಗಿತ್ತು. ಸಿದ್ಧಾರೂಢರು ಹೇಳಿದರು, ನನಗೆ ನಮಸ್ಕಾರ ಮಾಡಬೇಡಪ್ಪ, ಅಗ್ನಿದೇವನಲ್ಲಿ ಉತ್ಪತ್ತಿಯಾದಂಥ ಈ ಇದ್ದಲಿಯಿಂದ ರೂಪುಗೊಂಡಂಥ ಈ ಶಿವನಿಗೆ ನಮಸ್ಕಾರ ಮಾಡು ಅಂದುಬಿಟ್ರು. ಅಷ್ಟನುಗುಡದ ಪಾರ್ಸಿ ಭಕ್ತಗೆ ಗೊತ್ತಾತ್ರಿ, ನನ್ನ ಮನುಷ್ಯನೊಳಗೆ ಬಂದಂತಹ ಸಂಶಯವನ್ನು ಸಿದ್ಧಾರೂಢರು ಪರಿಹಾರ ಮಾಡಿದರು. ಇವರು ಸಾಮಾನ್ಯರಲ್ಲ, ಸಾಕ್ಷಾತ್ ಶಿವನ ಸ್ವರೂಪರು ಅಂತ ಹೇಳಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಎದ್ದು ಕುಂತು ಸಿದ್ಧಾರೂಢರ ಕಡೆ ನೋಡ್ತಾನ. ಸಿದ್ಧಾರೂಢರು ಕಾಣೋವಲ್ರು, ಒಂದು ಅಗ್ನಿ ಉರಿಯಾಕತ್ತೈತಿ, ಅದಕ್ಕೆ ಕಂಡಿತು. ಯಾವ ಅಗ್ನಿಯನ್ನು ದೇವರಂಥೇಳಿ ನಂಬಿದಂಥ ಆ ಪಾರ್ಶಿ ಅವನ ಸಂಶಯವನ್ನು ನಿವಾರಣೆ ಮಾಡಲಿಕ್ಕಾಗಿ ಸಿದ್ಧಾರೂಢರು ಅಗ್ನಿ ಸ್ವರೂಪರಣ ಆಗಿ ಕ್ಯಾರ ಆ ಪಾರ್ಶಿ ಭಕ್ತನಿಗೆ ದರ್ಶನವನ್ನು ಕೊಟ್ಟಿದ್ದರು. ಅದು ಎಂಥ ಒಂದು ಶಕ್ತಿ, ಅದೆಷ್ಟು ಮಹಿಮೆ, ಎಷ್ಟು ಗುಣಗಾನವನ್ನು ಮಾಡೋದು ಈ ನರರೂಪದ ಪರಮಾತ್ಮನನ್ನಂತ. ನರನ ರೂಪದಲ್ಲಿ ಹರನ ಆಗಮನ, ರಾಮನವಮಿಯ ಶುಭಮಯ ಸುದಿನ ಅಂಥೇಳಿ ಬಹಳ ಚಂದ ಹಾಡಿದಾರೆ. ನಮ್ಮ ಕರ್ನಾಟಕದ ರತ್ನ, ಕರ್ನಾಟಕದ ಕೀರ್ತಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಮುಖದಿಂದ ಈ ಹಾಡು ಕೇಳಾಕತ್ರ ಎಷ್ಟು ಆನಂದ ಅನ್ನಿಸ್ತೈತಿ.
ಎಷ್ಟೋ ಜನರಿಗೆ ಅವರವರ ಭಾವಗಳಿಗೆ ತಕ್ಕಂಗ ದರ್ಶನವನ್ನು ಕೊಟ್ಟರು ಸಿದ್ಧಾರೂಢರು. ಯಾರ ಮನುಷ್ಯನೊಳಗೆ ಏನೈತೋ ಅದನ್ನು ಗುರುತು ಹಿಡ್ದ ಯಾರನ್ನೂ ದ್ವೇಷ ಮಾಡಲಾರ್ದ ಎಲ್ಲರೂ ಒಂದಪ್ಪ, ನೀವು ಪರಮಾತ್ಮನ ಸ್ವರೂಪರಪ್ಪ, ನೀವ ದೇವರಪ್ಪ ಅಂತ ಹೇಳ್ಕಾರ ಹೇಳಿ ಎಲ್ಲರಿಗೂ ಸಹಿತ ಮೋಕ್ಷವನ್ನು ಕೊಡಲಿಕ್ಕಾಗಿ ಬಂದಂತಹ ಈ ಮನುಷ್ಯ ರೂಪದ ಪರಮಾತ್ಮ. ಈ ಪರಮಾತ್ಮನನ್ನು ಎಷ್ಟು ಗುಣಗಾನ ಮಾಡಿದರೂ ಕಡಿಮೆ. ಮುರ್ಕಿ ಬಾವಿ ಭಕ್ತರಿಗೆ ಹುಬ್ಬಳ್ಳಿಯಾಗ ಇಲ್ಲೇ ಕುಂತ್ರೂ ಸಹಿತ ಮಂಟಪ ಪೂಜೆ ಒಳಗೆ ಕುಂತು ದರ್ಶನವನ್ನು ಕೊಟ್ಟರೋ ಇಲ್ಲೋ ಸಿದ್ಧಾರೂಢರು? ಕೊಟ್ಟರು. ವಿಷವನ್ನು ಕುಡಿದು ಸಾಕ್ಷಾತ್ ವಿಷಕಂಠರಾದರೋ ಇಲ್ಲೋ ಸಿದ್ಧಾರೂಢರು? ಹೌದು, ವಿಷಕಂಠರಾದರು. ವ್ಯಾಲಮಾಲಾಧಾರಿಗಳು ಸಿದ್ಧಾರೂಢರು. ಕೊರಳಲ್ಲಿ ನಾಗ ಆಭರಣವನ್ನು ಧರಿಸಿದಂಥ ಪರಮಾತ್ಮರು ಈ ನಮ್ಮ ಸಿದ್ಧಾರೂಢ ಅಪ್ಪನವರು. ಸಿದ್ಧಾರೂಢ ಅಪ್ಪಗಳು ಶಿವನಾಗಿನೂ ದರ್ಶನವನ್ನು ಕೊಟ್ಟಾರ, ವಿಷ್ಣುವಾಗಿನೂ ದರ್ಶನವನ್ನು ಕೊಟ್ಟಾರ. ಪಂಢರಪುರದಿಂದ ಬಂದಂತಹ ಸಂತ ಶ್ರೇಷ್ಠರು ಸಿದ್ಧಾರೂಢರ ಜೊತೆ ಕುಂತು ಉಣ್ಣುವುದಿಲ್ಲ ಅಂತ ಹೇಳಿದಾಗ ಭಕ್ತ ಮಧ್ಯಭಾಗದೊಳಗೆ ಒಂದು ತಾಟ ಬಡಿಸಿಟ್ಟಿದ್ದ. ಸಂತರು ಕೇಳ್ತಾರ, ಇದು ಯಾರಿಗೆ ಅಂತ ಹೇಳ್ಕ್ಯಾರ. ಇದು ನನ್ನ ಗುರುವಿಗೆ ಅಂತಾನ ಭಕ್ತ. ಸಂತರ ಊಟ ಆಗೈತಿ, ಅರ್ಧ ಆಗೈತಿ. ಒಂದು ಕ್ಷಣದೊಳಗೆ ಇಬ್ಬರ ಮಧ್ಯದೊಳಗೆ ಪ್ರತ್ಯಕ್ಷ ಸಿದ್ಧಾರೂಢರನ್ನ ಕುಂತು ಊಟ ಮಾಡಕತ್ತಾರ. ಆವಾಗ ಪಂಢರಪುರದ ಪಾಂಡುರಂಗನ ರೂಪನ ಆ ಸಂತರಿಗೆ ಕಂಡಿತ್ತು. ಇಬ್ಬರೂ ಸಂತರು ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಪರಮಾತ್ಮ ಹರಿಹರರಲ್ಲಿ ಭೇದ ಭಾವ ಮಾಡಿ ನಾವು ತಪ್ಪು ಮಾಡಿದ್ವು ಅಂತ ಹೇಳಿಕ್ಯಾರ ಸಂತರು ಕ್ಷಮಾ ಬೇಡ್ತಾರೆ ಸಿದ್ಧಾರೂಢರಂತೆ. ಅಂದ ಮ್ಯಾಲ ಶಿವನ ಅವತಾರ ಹೌದು ಅಲ್ಲೋ ಇದು?
ಎಂತೆಂಥ ಮಹಾತ್ಮರು ಹುಬ್ಬಳ್ಳಿಗೆ ಬಂದರು, ಸಿದ್ಧಾರೂಢರನ್ನು ನೋಡಿ ಹೇಳಿದರು, ಹೌದಪ್ಪ ನೀ ದೇವರು ಅಂತ ಹೇಳ್ಕ್ಯಾರ, ಹೌದಪ್ಪ ನೀ ಶಿವ ಅಂತ ಹೇಳ್ಕ್ಯಾರ. ಒಂದು ದಿವಸನೂ ಸಹಿತ ಇದು ಬೇಕು ಅನ್ನಲಿಲ್ಲ, ಒಂದು ದಿವಸನೂ ಯಾರಿಗೂ ಶಾಪವನ್ನು ಕೊಡಲಿಲ್ಲ, ಒಂದು ಕ್ಷಣನೂ ಯಾರ ಮನಸ್ಸನ್ನು ನೋಸಲಿಲ್ಲ ಅಂದ್ರೆ ಎಂಥ ಪರಮಾತ್ಮ ಇರಬಹುದು ಈ ಸಿದ್ಧಾರೂಢರಂತ. ಇಂಥ ಸಿದ್ಧಾರೂಢ ಸದ್ಗುರುಗಳನ್ನು ಪಡೆದಂಥ ನಾವು ಎಷ್ಟು ಧನ್ಯರು, ಎಷ್ಟು ಧನ್ಯರು ಅಂತ. ಸಿದ್ಧಾರೂಢರ ಪಾದದೊಳಗನ ಬಿದ್ದು ಹೊಳ್ಯಾಡಕತ್ತೈತಿ ಮೋಕ್ಷ. ಸಿದ್ಧಾರೂಢರ ಸನ್ನಿಧಾನದೊಳಗನ ಐತಿ ಕೈಲಾಸ. ಸಿದ್ಧಾರೂಢರನ್ನು ಭಜಿಸುವಂತಹ, ಸಿದ್ಧಾರೂಢರನ್ನು ಸ್ಮರಿಸುವಂತಹ, ಸಿದ್ಧಾರೂಢರನ್ನು ಧ್ಯಾನಿಸುವಂತಹ ನಾವು ಭಾಗ್ಯವಂತರು, ಭಾಗ್ಯವಂತರು. ಎಲ್ಲಿ ಕುಂತಲ್ಲಿಂದ ಸಿದ್ಧಾರೂಢರನ್ನು ಸ್ಮರಿಸೋಣ. ಎಲ್ಲಿ ನಾವು ಸ್ಮರಿಸ್ತೀವೋ ಅಲ್ಲಿ ಆ ಸದ್ಗುರುನಾಥ ಬರ್ತಾನ, ಬಂದು ನಮಗೆ ಮೋಕ್ಷವನ್ನು ಕೊಡ್ತಾನ. ಕಷ್ಟ ಸುಖ ಜೀವನದೊಳಗೆ ಇರ್ತಾವ, ಅದ ಬ್ಯಾರೆ ಇದ ಬ್ಯಾರೆ. ಏನು ಬೇಕಾದ ಕಷ್ಟ ಬಂದ್ರೂ ಸಿದ್ಧಾರೂಢ ಅನ್ನೋನು, ಏನು ಬೇಕಾದ ಸುಖ ಬಂದ್ರೂ ಸಹಿತ ಸಿದ್ಧಾರೂಢನ ಅನ್ನೋನು. ಎಷ್ಟೋ ಜನ ನಮ್ಮ ದೇಶವನ್ನು ಕಾಯುವಂತಹ ನಮ್ಮ ನಿಜವಾದ ನಾಯಕರು ಸೈನಿಕರು. ಆ ಒಂದು ಭಾರತದ ಗಡಿಯೊಳಗೆ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂದರು. ಅಂದ ಮೇಲೆ ಇದಕ್ಕಿಂತ ಸಂತೋಷ ಸಿದ್ಧಾರೂಢನ ಭಕ್ತರಾದಂಥ ನಮಗೆ ಏನು ಬೇಕೈತಂತ. ಅದಕ್ಕೆ ಈ ನರರೂಪದ ಪರಮಾತ್ಮನನ್ನು ಪಡೆದಂಥ ನಾವು ಧನ್ಯರು, ಧನ್ಯರು.